ಉತ್ತರ ಕರ್ನಾಟಕದಲ್ಲಿಯೇ ಜಾಗೃತ ದೇವರು ಎಂದು ಹೆಸರುವಾಸಿಯಾಗಿರುವ ಮುಚಖಂಡಿ ವೀರಭದ್ರೇಶ್ವರ ದೇವಾಲಯ ಜಾತ್ರೆ ಮಹೋತ್ಸವವು ಅದ್ಧೂರಿಯಾಗಿ ಜರುಗಿತು. ಪ್ರತಿ ವರ್ಷ ಕಾರ್ತಿಕ ಮಾಸದ ಹುಣ್ಣಿಮೆಯ ನಂತರ ಬರುವ ಮಂಗಳವಾರ ದಿನದಂದು ಜಾತ್ರೆಯನ್ನು ನಡೆಸಲಾಗುತ್ತದೆ. ಪ್ರತಿ ವರ್ಷ ಎರಡು ಬಾರಿಗೆ ನಡೆಯುವ ಜಾತ್ರೆ ಎಂದು ವಿಶೇಷವಾಗಿದೆ. ಶ್ರಾವಣ ಮಾಸ ಹಾಗೂ ಕಾರ್ತಿಕ ಮಾಸದಲ್ಲಿ ಎರಡು ಬಾರಿ ಜಾತ್ರೆ ನಡೆಯುತ್ತದೆ. ಉಗ್ರದೇವರು ಎಂದು ಕರೆಯಲ್ಪಡುವ ವೀರಭದ್ರೇಶ್ವರ ದೇವರಿಗೆ ಭಕ್ತರು ಭಕ್ತಿಯಿಂದ ಬೇಡಿಕೊಂಡರೆ ಸಕಲ ಸಂಕಷ್ಟಗಳು ದೂರ ಆಗುತ್ತವೆ ಎಂದು ಭಕ್ತರಲ್ಲಿ ನಂಬಿಕೆ ಇದೆ. ಹೀಗಾಗಿ ಪುರವಂತರು ಶಸ್ತ್ರಾಸ್ತ್ರವನ್ನು ಹಾಕಿಕೊಂಡು ಭಕ್ತರ ಹರಕೆಯಂತೆ ಶಸ್ತ್ರಾಸ್ತ್ರವನ್ನು ಹಾಕಿಕೊಳ್ಳುತ್ತಾರೆ. ಸಾವಿರಾರು ಸಂಖ್ಯೆಯ ಭಕ್ತರ ಜನಸ್ತೋಮ ಮಧ್ಯೆಯೂ ಮುಚಖಂಡಿ ವೀರಭದ್ರೇಶ್ವರ ದೇವಾಲಯದ ಜಾತ್ರೆಯು ಅದ್ಧೂರಿಯಾಗಿ ಸಡಗರ ಹಾಗೂ ಸಂಭ್ರಮದಿಂದ ಜರುಗಿತು.
ಶಾಂತಿ, ನೆಮ್ಮದಿಯಿಂದ, ಸಂತೃಪ್ತಿಯಿಂದ, ಸಮಾಧಾನ ರೀತಿಯಿಂದ ಸಹಕಾರ. ಕಾಮಧೇನು ನೀನು ವೀರಭದ್ರೇಶ್ವರ, ನಂಬಿದ ಭಕ್ತರ ಕಲ್ಪವೃಕ್ಷ ನೀನು ವೀರಭದ್ರ ಸ್ವಾಮಿ. ಶ್ರದ್ಧೆಯಿಂದ ಸೇವಾ ಭಾಗ್ಯ ಪಡೆದವರಾಗಿದ್ದೀರಿ. ಯಾಕಂದ್ರ ಜನ ಬಹಳ ಕೂಡ್ಯದ, ಭಕ್ತರ ಆಗಮನವೇ ಬಹಳಷ್ಟು ಆನಂದದಾಯಕ. ಭಕ್ತರ ಎಲ್ಲ ಸೇವೆಯನ್ನು ಮಾಡ್ತಾ ಇದ್ದಾರೆ. ತಾವೆಲ್ಲರೂ ಈ ಧರ್ಮ ಸಮಾರಂಭದಲ್ಲಿ ಈ ಪವಿತ್ರವಾದ ಕ್ಷೇತ್ರನಾಥನ ಪಾದ ಸನ್ನಿಧಿಯಲ್ಲಿ ಆ ವೀರಭದ್ರ ಸ್ವಾಮಿ ಸೇವೆಯನ್ನು ಮಾಡುವಂತ ಯಾವತ್ತು ಆಫೀಸಿನ ಸಿಬ್ಬಂದಿ ವರ್ಗದವರಿಗೆ, ನಮ್ಮ ಖಜಾಂಚಿಯಾಗಿರ್ತಕ್ಕಂಥ ಗಂಗಾವತಿ ಸಾಹೇಬರಿಗೆ, ಹಿರಿಯರಾಗಿರ್ತಕ್ಕಂಥ ಅವರಿಗೆ, ನಮ್ಮ ಮುಚಖಂಡಿ ಗೌಡರ ಮೊಮ್ಮಕ್ಕಳು ಬಹಳಷ್ಟು ಭಕ್ತಿ ಶ್ರದ್ಧೆಯಿಂದ ಸೇವಾ ಸೌಭಾಗ್ಯವನ್ನು ಶ್ರೀ ಪ್ರಭುಸ್ವಾಮಿಗಳು ಸರಗಣಾಚಾರ್ಯವರು ಅವರ ಸಹೋದರರು ಬಹಳ ಭಕ್ತಿ ಶ್ರದ್ಧೆಯಿಂದ ರಾಚಯ್ಯ ಮಾರುದ್ರೆ ಸರಗಣಾಚಾರ್ಯವರು ಅಲ್ಲಿ ಅವರಿಗೆ ದಾರಿ ಕೊಡಬೇಕು. ನಂದಿ ಕೋಲು ಬರ್ತಾ ಇದೆ, ಅಲ್ಲಿ ಅವರಿಗೆ ದಾರಿ ಕೊಡಬೇಕು. ದೇವರ ಆಗಮನ ಆಗ್ತಾ ಇದೆ, ಉತ್ಸವ ಮೂರ್ತಿ ಬರ್ತಾ ಇದೆ. ಭಕ್ತ.
ಮುಚಖಂಡಿ ಶ್ರೀ ವೀರಭದ್ರೇಶ್ವರ ದೇವಸ್ಥಾನ ಮುಚಖಂಡಿ. ಈ ವೀರಭದ್ರ ದೇವಸ್ಥಾನ ನೂರಾರು ವರ್ಷ ಹಳೆಯ ದೇವಸ್ಥಾನವಿದ್ದು, ಇಲ್ಲಿ ದರ್ ವರ್ಷ ನಡೆಯುವಂಥ ಈ ಜಾತ್ರಾ ಮಹೋತ್ಸವ ಕಾರ್ತಿಕೋತ್ಸವದಲ್ಲಿ ಹೊಸ್ತಿಲು ಹುಣ್ಣಿಮೆ ಆದ ಮೊದಲನೇ ಮಂಗಳವಾರ ನಮ್ಮ ಜಾತ್ರೆ ನಡೆಯುತ್ತಾ ಬರುತ್ತಿದ್ದು, ಈ ಜಾತ್ರೆ ಅತಿ ವಿಜೃಂಭಣೆಯಿಂದ ಕರ್ನಾಟಕ, ಮಹಾರಾಷ್ಟ್ರ ಮತ್ತು ಆಂಧ್ರ ಕಡೆ, ಆಂಧ್ರ ಸೈಡ್ನಿಂದ, ಆಂಧ್ರ ಮೂರೂ ರಾಜ್ಯಗಳಿಂದ ಜನ ಇಲ್ಲಿ ಬರ್ತಾರೆ. ಸಾವಿರಾರು ಭಕ್ತರು ಇಲ್ಲಿ ಬರ್ತಾರೆ. ಇಲ್ಲಿ ಬರಬೇಕಂದ್ರೆ ಅವ್ರಿಗೆ ತಾವೇನು ಬೇಡಿಕೊಳ್ಳುತ್ತಾರೆ ಆ ಕೆಲಸ ಆಗುತ್ತದೆ ಮತ್ತು ಆ ಕೆಲಸ ಈಡೇರಿಸುತ್ತದೆ ಅಂತ ತಿಳ್ಕೊಂಡು ಇಲ್ಲಿ ಬರ್ತಾ ಇದ್ದಾರೆ. ಇಲ್ಲಿ ಬಂದಂಥ ಭಕ್ತರಿಗೆ ಆ ವೀರೇಶನ ಕೃಪೆ ಯಾವಾಗಲೂ ಇರುತ್ತದೆ. ಆ ವೀರೇಶನ ಆಶೀರ್ವಾದದಿಂದ ಎಲ್ಲ ಮುಚಖಂಡಿ ವೀರಭದ್ರೇಶ್ವರ ಭಕ್ತರು ಒಳ್ಳೆಯ ವಿಜೃಂಭಣೆಯಿಂದ ಈ ಕಾರ್ಯಕ್ರಮವನ್ನು ಅಟೆಂಡ್ ಮಾಡ್ತಾರೆ. ಈ ಕಾರ್ಯಕ್ರಮಕ್ಕೆ ಅಂದರೆ ನಮ್ಮ ಮುಚಖಂಡಿಯ ಎಲ್ಲ ಹಿರಿಯರು ಮತ್ತು ನಮ್ಮ ವೀರಭದ್ರೇಶ್ವರ ಟ್ರಸ್ಟಿನ ಎಲ್ಲ ಸದಸ್ಯರು ಸಾಕಷ್ಟು ಕೋಆಪರೇಷನ್ ಮಾಡ್ತಾರೆ. ಇದಕ್ಕೆ ಧಾರಾಳವಾಗಿ ಎಲ್ಲ ಭಕ್ತರು ತಮ್ಮ ದೇಣಿಗೆಯನ್ನು ಸಹ ಅರ್ಪಿಸುತ್ತಾರೆ. ಅದರಿಂದ ಸಾಕಷ್ಟು ಉತ್ತರೋತ್ತರ ಅಭಿವೃದ್ಧಿಯನ್ನು ಮಾಡ್ತಾ ಇದ್ದೇವೆ. ಇನ್ನೂ ಸಾಕಷ್ಟು ಅಭಿವೃದ್ಧಿ ಮಾಡಬೇಕನ್ನುವಂಥ ಉದ್ದೇಶ ಇದೆ. ಅದಕ್ಕೆ ತಾವೆಲ್ಲರೂ ವೀರಭದ್ರೇಶ್ವರ ಕೃಪೆಗೆ ಪಾತ್ರರಾಗಬೇಕು ಮತ್ತು ತಮಗೆ ತಿಳಿದಿದ್ದನ್ನು ದಾನವಾಗಿ ಇಲ್ಲಿ ಕೊಟ್ಟು ಇದು ಒಳ್ಳೆಯ ರೀತಿಯಿಂದ ಕೊಟ್ಟರೆ ಅವರಿಗೆ ಒಳ್ಳೆಯದು ಮಾಡ್ತಾನೆ, ದಯಪಾಲಿಸ್ತಾನೆ ಮುಚಖಂಡಿ ಶ್ರೀ ವೀರಭದ್ರೇಶ್ವರ ಅಂತ ಈ ಮೂಲಕ ತಮ್ಮಲ್ಲಿ ಹೇಳ ಬಯಸುತ್ತೇನೆ.